ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ ಸರ್. ನಮ್ಮ ಕಡೆ ಕೊಪ್ಪಳ ಡಿಸ್ಟಿಕ್ kukanapalli ಸರ್ ನಮ್ಮೂರು.
ಓಕೆ ಸರ್, ಈ ವಾರ ಮಳೆ ಬಂದಿದೆ, ಮಾರ್ಕೆಟ್ ಹೆಂಗಿದೆ ಸರ್?
ಪರವಾಗಿಲ್ಲ ಸರ್, ಈ ವಾರ ಹೋದ ವಾರಕ್ಕಿಂತ ಈ ವಾರ ಒಂದ್ ಸ್ವಲ್ಪ ಪರವಾಗಿಲ್ಲ, ಕಡಿಮೆನೇ ಆಗೈತೆ ಸರ್.
ಕಮ್ಮಿ ಸರ್.
ಹಾ
ಇವೆಲ್ಲ ನಿಮಗೆ ಸರ್?
ಹಾ ಎಲ್ಲ ನಮ್ಮ ಹೆಸರು.
ಸರ್ ಎಷ್ಟು ತಿಂಗಳು ಇದಾವೆ ಸರ್ ಇವೆಲ್ಲ ಮರಿ?
ಇವು ಮೂರುವರೆ ನಾಲ್ಕು ತಿಂಗಳು ಮರಿ ಸರ್.
ಮೂರುವರೆ ನಾಲ್ಕು ತಿಂಗಳು ಮರಿ ಇದಾವೆ.
ಹಾ, ಸಾಗಾಣಿಕೆ ಮಾಡಕ್ ಮಾತ್ರ ಒಳ್ಳೆ ಮರಿ ಸರ್ ಇದು.
ಓಕೆ ಸರ್, ಏನ್ ರೇಟ್ ಹೇಳ್ತೀರಾ ಸರ್ ಇವೆಲ್ಲ?
ಸರ್ ಇವನ್ನ ಆರ್ ಸಾವಿರದ ಎಂಟ್ನೂರು ಹೇಳ್ತೀವಿ ಸರ್. ಆರ್ ಸಾವಿರದ ಎಂಟ್ನೂರು ಮುನ್ನೂರು ಬಂದ್ರೆ ಬಿಡ್ತೀವಿ ಸರ್, ಸಾರ ಸರ್.
ಹೆಚ್ಚು ಕಮ್ಮಿ ಬಿಡ್ತೀರಿ, ಫಿಕ್ಸ್ ರೇಟ್ ಇಲ್ಲ.
ಹಾ ಹಾ ಹೌದಾ ಸರ್, ಹೌದು.
ಸರ್ ಈಗ ಮಳೆ ಆಗಿದೆಲ್ಲ, ಈ ಟೈಮ್ ಒಳ್ಳೇದಾ ಸರ್ ಕುರಿ ಸಾಕಾಣಿಕೆ ಮಾಡೋಕೆ?
ಸಾಕಾಣಿಕೆ ಮಾಡಕ್ ಚೆನ್ನಾಗಿ ಸರ್, ಏನ್ ತೊಂದರೆ ಇಲ್ಲ. ನಾವು ಮರಿ ಸೆಲೆಕ್ಷನ್ ಮಾಡ್ಕ ಚೆನ್ನಾಗಿರೋ ಸೆಲೆಕ್ಷನ್ ಮಾಡ್ಕೊಂಡು ಹೋದ್ರೆ ಆರಾಮ್ ಸಾಕಾಣಿಕೆ ಮಾಡ್ಬೋದು ಸರ್. ಈ ಲಾಟ್ ಅಂದ್ಮೇಲೆ ಒಳ್ಳೇದಿರುತ್ತೆ ಸರ್, ಅದರಲ್ಲಿ ಕೆಟ್ಟದ್ದು ಇರುತ್ತೆ ಸರ್. ಅದ್ರಲ್ಲಿ ನಾವು ತೆಗ್ದಾಕಿನ ವ್ಯಾಪಾರ ಮಾಡ್ಕೋಬೇಕು ಸರ್.
ಓಕೆ ಸರ್, ಯಾವ್ಯಾವ ಮಾರ್ಕೆಟ್ಗೆ ಹೋಗ್ತಾ ಇರ್ತೀರಿ ಸರ್ ನೀವು?
ಸರ್ ನಮ್ದು kukanapalli, ಸಿನ್ನೂರು, ಅಮೀನಗಡ, ಹಾವೇರಿ, ಕೆರೂರು ಎಲ್ಲ ಮಾರ್ಕೆಟ್ ಎಲ್ಲ ಮಾರ್ಕೆಟ್ ಹೋಗ್ತಾ ಇರ್ತೀನಿ ಸರ್. ಫೋನ್ ಮಾಡ್ಕೊಂಡ್ ಬರ್ತಾ ಇರ್ತಾರೆ ಸರ್. ಎಲ್ಲ ಮಾರ್ಕೆಟಲ್ಲೂ ನಾನು ಐವತ್ತು ಅರವತ್ತು ಮರಿ ಹಾಕೊಂಡ್ ಬರ್ತೀನಿ ಸರ್. ಅದ್ರಲ್ಲಿ ವ್ಯಾಪಾರನೂ ಮಾಡ್ತೀನಿ, ಮತ್ತೆ ನೂರ್ ಮರಿ ಸಾಗಾಣಿಕೆನೂ ಮಾಡ್ತೀನಿ ಸರ್. ನಮ್ದೇ ಸೆಟ್ ಐತೆ, ನೂರ್ ಮರಿ ಸಾಗಾಣಿಕೆ ಮಾಡ್ತೀನಿ, ಮತ್ತೆ ವ್ಯಾಪಾರನೂ ಮಾಡ್ತೀನಿ ಸರ್. ಅದ್ರ ಜೊತೆ ಬಂದವ್ರಿಗೂ ಕೊಡ್ಸೋದು ತಗೊಳ್ಳೋದು ಮಾಡ್ತೀನಿ ಸರ್.
ಸರ್ ಇಲ್ಲದಲ್ಲ ಬರೀ kenguri ಸಿಗುತ್ತಾ ನಿಮ್ಮ ಹತ್ರ? ಏನಾದ್ರು ಅಮೀನಗಡ ಬೇರೆ ಬೇರೆ ತಳಿ ಸಿಗುತ್ತಾ ಸರ್?
ಅಮೀನಗಡ ಸಿಗುತ್ತೆ ಸರ್.
ಓಕೆ ಸರ್.
ಹಾ, ಹಂಗೇನೋ ಇತ್ತಂದ್ರೆ ಡೈರೆಕ್ಟ್ ಫೋನ್ ಮಾಡಿದ್ರೆ ಅಮೀನಗಡಕ್ಕೆ ಹೋಗಿ ಕೊಡ್ಸ್ಕೊಡ್ತೀನಿ ಸರ್.
ಸರ್ ಅಲ್ಲಿ ನೀವು ಮೇಸ್ಕೊಂಡು ಮಾಡೋದಾ ಇಲ್ಲ ಶೆಡ್ ಮಾಡೋದಾ ಸರ್?
ಮೇಯಿಸ್ಕೊಂಡು ಮಾಡ್ತೀವಿ ಸರ್. ನಮ್ಮ ಇಲ್ಲಿ ಕುರಿ ಅವೆ, ಕುರಿನೂ ಸಾಕ್ತೀವಿ, ಮತ್ತೆ ಸಾಗಾಣಿಕೆನೂ ಮಾಡ್ತೀವಿ, ಮತ್ತೆ ವ್ಯಾಪಾರನೂ ಮಾಡ್ತೀವಿ ಸರ್.
ಓಕೆ, ನೀವೇನಾದ್ರು ನಿಮ್ಮ ಜಮೀನಲ್ಲಿ ಮೇವು ಗೀವು ಏನಾದ್ರು ಬೆಳಿತೀರಾ ಸರ್ ಕುರಿ ಸರ್?
ನಾವು ಬೆಳಿತೀವಿ ಸರ್. ನಮ್ದೇ ಮೇಪೇರ್ ಹಾಕಂತೀವಿ, ಮತ್ತೆ ಶೇಂಗಾ ಒಟ್ಟು ಬರುತ್ತೆ, ಸೈಲೇಜು ಹೊಸಕೋಟೆಯಿಂದ ತರ್ಸ್ಕೊಂತೀವಿ.
ಹಾಂ ಓಕೆ ಸರ್, ಈಗ ಇದೆ ಏಪ್ರಿಲ್ ಹದಿಮೂರನೇ ತಾರೀಕು ಬೆಂಗಳೂರಿನಲ್ಲಿ ಈ ಒಂದು ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಮಾಡೋರಿಗೆ ಹೆಲ್ಪ್ ಆಗ್ಲಿ ಅಂತೇಳಿ ಒಂದು ಕುರಿ ಮತ್ತೆ ಮೇಕೆ ಮೇಳ ಮಾಡ್ತಾ ಇದ್ದಾರೆ.
ಹಾ ಹಾ ಸರ್.
ಸೊ ಅಲ್ಲಿ ಔಷಧಿ ಬಗ್ಗೆ ಮಾಹಿತಿ ಸಿಗುತ್ತೆ, ಮೇವಿನ ಬಗ್ಗೆ ಮಾಹಿತಿ ಸಿಗುತ್ತೆ, ಮತ್ತೆ ಬೇರೆ ಬೇರೆ ತಳಿಗಳೆಲ್ಲ ಬಂದಿರ್ತವೆ.
ಹಾ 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 ಸರ್.
ಮತ್ತೆ ಚೆನ್ನಾಗಿ ಸಾಕಿರೋರ್ಗೆ ಅವಾರ್ಡ್ ಸಹ ಕೊಡ್ತಾ ಇದ್ದಾರೆ, ಕ್ಯಾಶ್ ಪ್ರೈಸ್ ಇದೆ.
ಹಾ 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 ಸರ್.
ಸೊ ಈ ತರ ಒಂದು ಕಾರ್ಯಕ್ರಮ ಈ ಕುರಿ ಮತ್ತೆ ಮೇಕೆ ಸಾಕಾಣಿಕೆ ಮಾಡುವಂತ ರೈತರಿಗೆ ಯಾವ ತರ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀರಿ ಸರ್?
ಎಲ್ಲಾ ರೀತಿಯಿಂದ ಹೆಲ್ಪ್ ಆಗುತ್ತೆ ಸರ್. ನಾನು ಬರ್ತಾ ಇದ್ದೀನಿ, ನೀವು ಬರ್ರಿ. ನಾವು ಕೂಡ ನಮಗೂ ಏನ್ ಇದ್ರಲ್ಲೆಲ್ಲ ಮಾಹಿತಿ ಐತೆ, ನಾವು ಮಾಹಿತಿ ಇದ್ರು ನಾವು ಅಲ್ಲಿ ಹೋಗಿ ಮಾಹಿತಿ ತಗೊಂಡ್ಬರ್ತೀವಿ ಸರ್. ಅಲ್ಲಾದ್ರೆ ಏನೋ ಎಲ್ಲ ಎಲ್ಲ ಗೊತ್ತಾಗುತ್ತೆ. ನೀವು ಬರ್ರಿ, ನಾವು ನಾವು ಹೋಗ್ತೀವಿ. ಎಲ್ಲಾ ರೀತಿಯಿಂದನೂ ಎಲ್ಲಾ ರೀತಿ ಒಳ್ಳೇದಾಗುವಂತ ಮಾಹಿತಿ ತಗೊಂಡು ಮರಿ ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್ ಅವ್ರು.
ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾ,
ಹಾಗೆ ನಿಮ್ಮ ಹತ್ರ ಒಂದು ಈ ಮರಿಗಳನ್ನ ತಗೋಬೇಕಾದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ನಮ್ದು contact number sir eight zero double eight nine three eight three two five sir. ಎಂಬತ್ತು ಎಂಬತ್ತೆಂಟು ತೊಂಬತ್ಮೂರು ಎಂಬತ್ಮೂರು ಇಪ್ಪತ್ತೈದು.
ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕೂಕನಪಳ್ಳಿಯಲ್ಲಿದ್ದೇವೆ. ಸೊ ಇಲ್ಲಿ ಪ್ರತಿ ಶುಕ್ರವಾರ ಕುರಿ ಸಂತೆ ನಡೆಯುತ್ತೆ. ಸೊ ಬೇರೆ ಬೇರೆ ರಾಜ್ಯಗಳಿಂದಲೂ ಸಹ ಈ ಒಂದು ಕುರಿ ಸಂತೆಗೆ ಬರ್ತಾರೆ, ಮರಿಗಳನ್ನ ತಗೊಂಡೋಗೋದಕ್ಕೆ, ಕುರಿಗಳನ್ನ ತಗೊಂಡೋಗೋದಕ್ಕೆ.
ಸೊ ಈ ವಾರ ಈ ಒಂದು kukanapalli ಕುರಿ ಸಂತೆ ಹೇಗಿತ್ತಪ್ಪ ಅಂತಂದರೆ, ಮಳೆ ಬಂದ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕೆಸರಾಗಿತ್ತು. ಸೊ ಆದರೂ ಈ ವಾರದ ಒಂದು ಕುರಿ ಸಂತೆಯ ಚಿತ್ರಣವನ್ನು ನಿಮಗೆ ಕೊಡಬೇಕು ಅಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಈ ಒಂದು ಸಂತೆಯ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಬಸವರಾಜ ಸರ್.
ಯಾವ ಊರು ಸರ್ ನಿಮ್ದು?
ಡಿ ರಾಹುಲ್.
ಹಾ, ಇಲ್ಲೇನು ಟಗರು ಮಾರಾಟ ಮಾಡಕ್ ಬಂದಿರಲ್ಲ, ತಗೊಳಕ್ ಬಂದಿದ್ದೀರಾ ಸರ್?
ತಗೊಂಡೋಗಕ್ಕೆ ಬಂದೆ ಸರ್.
ತಗೊಳಕ್ ಬಂದಿರಿ. ಇದೇನು ತಗೊಂಡಿದ್ದೀರಾ ಸರ್ ಇದು?
ಹೌದು ಸರ್.
ಸರ್ ಇದು ಎಷ್ಟಲ್ಲಿಂದ ಐತಿ ಸರ್ ಇದು?
ಇದು ನಾನು ಎರಡಲ್ಲ ಐತೆ ಸರ್.
ಎರಡಲ್ಲ ಐತಿ ಸರ್. ಏನ್ ರೇಟಿಗೆ ತಗೊಂಡ್ರಿ ಸರ್?
ನಲವತ್ತೈದು ಸರ್.
ನಲವತ್ತೈದಕ್ಕೆ ತಗೊಂಡ್ರಿ ಸರ್. ಈಗ ಈ ವಾರ ಹೆಂಗೆ, ಪರವಾಗಿಲ್ವಾ ಸರ್ ಮಾರ್ಕೆಟು?
ಪರವಾಗಿಲ್ಲ ಸರ್.
ರೇಟ್ ಏನು ಪರವಾಗಿಲ್ವಾ?
ಹಾಂ, ಜಂಪ್ ಆಯ್ತು ಸರ್.
ಹಾ ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಅನಿಮೇಶ್ ಅಂತಾರೆ.
ಯಾವ ಊರು ಸರ್?
ನಮ್ದು ಗೌರಿಪುರ ರೀ, ಕನಕಗಿರಿ ತಾಲೂಕು, ಗೌರಿಪುರ ಗ್ರಾಮ ರೀ ನಮ್ದು.
ಓಕೆ ಸರ್, ಇಲ್ಲಿ ಅದಾವಲ್ಲ ಇವೆಲ್ಲ ಕುರಿಗಳು ನಿಮ್ದೇನಾ?
ಹ್ಞೂ ರೀ, ನಮ್ಮವ್ರಿ ಇವು ಎಲ್ಲ.
ಎಷ್ಟದಾವ್ರಿ ಇಲ್ಲಿ?
ಇವು ಮೂವತ್ತೊಂದು ಅದಾವ್ರಿ.
ಮೂವತ್ತೊಂದು ಅದಾವ.
ಹಾ.
ಏ ವಾರ ವಾರ ಬರ್ತಾ ಇರ್ತೀರಿ ಸಂತೆಗೆ?
ಹಾ, ವಾರ ಬರ್ತೀವ್ರಿ. ಚಿನ್ನೂರು ಇಲ್ಲಿ ಬರ್ತೀವ್ರಿ.
ಹಾ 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 ಸರ್ ಇದು ಗಬ್ಬದ ಮರಿಗಳಿದಾವ ಇದರಲ್ಲಿ?
ಎಲ್ಲ ಗಬ್ಬದ ರೀ, ಮೂರ್ ಮರಿ ಕುರಿ ಅದಾವ್ರಿ ಇದ್ರಲ್ಲಿ.
ಎಲ್ಲ ಗಬ್ಬದ ಅದಾವ, ಮೂರು ಮರಿ ಕುರಿ ಅದಾವ. ಓಕೆ.
ಹಾ, ಇವು ಮರಿ ರೀ, ಇವು ಕಾಲಾಗ್ಯಾವ್ರಿ ಇವು.
ಹಾ ಸರ್ ಇವೆಲ್ಲ ಏನ್ ರೇಟ್ ಹೇಳ್ತೀರಿ ಸರ್?
ಇವು ಹದಿನೆಂಟುವರೆ ಹೇಳ್ರಿ, ಹದಿನೈದುವರೆ ಬಂದು ಕೊಟ್ಬಿಡ್ರಿ.
ಹಾ, ಹೆಚ್ಚು ಕಮ್ಮಿ ಬಿಡ್ತೀರಿ.
ಹೆಚ್ಚು ಕಡಿಮೆ ಬಿಡ್ತೀವಿ.
ಓಕೆ ಸರ್, ಈಗ ಇಲ್ಲದಾವಲ್ಲ ಇಷ್ಟದಾವ ನಿಮ್ಮ ಹತ್ರ? ಏನಾದ್ರು ಊರಲ್ಲಿ ಇನ್ನೂ ಇದಾವ ಸರ್?
ಇನ್ನು ಅದಾವ್ರಿ ಊರಾಗ ಅದಾವ್ರಿ.
ಇನ್ನೂ ಅದಾವ. ಓಕೆ ಸರ್. ಸರ್ ಯಾವ್ಯಾವ ಸಂತೆಗೆ ಹೋಗ್ತೀನಿ ಅಂದ್ರಿ ಸರ್?
ನಾವು ಚಿನ್ನೂರ್ ಸಂತಿಗೆ ರೀ, ಈ ಸಂತಿ ಎರಡು ಸಂತಿ ಮಾಡ್ತೀವಿ.
ಹಾ ಓಕೆ ಸರ್, ಈ ವಿಡಿಯೋ ನೋಡ್ಬಿಟ್ಟು ರೈತರು ನಿಮ್ಮ ಹತ್ರ ಕುರಿ ತಗೋಬೇಕು ಅಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಇವತ್ತಾರೆ.
ಹಾ ಸರ್ ಹೇಳಿ ಸರ್.
ಹಾ, ಎಪ್ಪತ್ಮೂರು
ಎಪ್ಪತ್ಮೂರು
ನಲವತ್ತೊಂಬತ್ತು ಇಪ್ಪತ್ತೆಂಟು ತೊಂಬತ್ಮೂರು ಹತ್ತು.
ನಲವತ್ತೊಂಬತ್ತು ಇಪ್ಪತ್ತೆಂಟು ತೊಂಬತ್ಮೂರು ಹತ್ತು.
ಈ ನಂಬರಿಗೆ ಕಾಲ್ ಮಾಡಿದ್ರೆ ಇರ್ತಾವ್ರಿ ಕುರಿ.
ಹಾ ಸರ್, ಈಗ ನಮ್ಗೆ ಕುರಿ ತಗೊಳೋದು ಗೊತ್ತಾಗಲ್ಲ, ನಾವು ಈಗ ಹೊಸದಾಗಿ ಸಾಕಾಣಿಕೆ ಮಾಡ್ತಾ ಇದೀವಿ ಅಂದ್ರೆ ನೀವು ಕುರಿ ಕೊಡಿಸ್ಕೊಡ್ತೀರಾ ಸರ್?
ಕೊಡಿಸ್ಕೊಡ್ತೀರಿ, ಚೆನ್ನಾಗಿ ಎಲ್ಲ ಬಂದ್ ಮಾಡಿ ಕೊಡ್ತೀರಿ, ಕೊಡಿಸ್ತೀರಿ ಚೆನ್ನಾಗಿ.
ಓಕೆ, ಯಾವುದೇ ಮಾರ್ಕೆಟಿಗೆ ಬಂದು ಕೊಡಿಸ್ತೀರಿ ಸರ್? ಸರ್ ಈಗ ಏಪ್ರಿಲ್ ಹದಿಮೂರು ಬೆಂಗಳೂರಲ್ಲಿ ಕುರಿ ಮತ್ತೆ ಮೇಕೆ ಮೇಳ ನಡೀತಾ ಇದೆ ಸರ್.
ಹಾಂ,
ಆ ಇಲ್ಲಿ ಏನ್ ಮಾಡ್ತಾರಂದ್ರೆ ನಿಮ್ಗೆ ವಿವಿಧ ತಳಿಯ ಕುರಿ ಅಥವಾ ಮೇಕೆಗಳ ಬಗ್ಗೆ ಪ್ರದರ್ಶನ ಮತ್ತೆ ಮಾರಾಟ ಇರುತ್ತೆ, ಔಷಧಿ ಬಗ್ಗೆ ಮಾಹಿತಿ ಕೊಡ್ತಾರೆ, ಫೀಡ್ಸ್ ಬಗ್ಗೆ ಮಾಹಿತಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಯಾರು ಚೆನ್ನಾಗಿ ಸಾಕಿರ್ತಾರೆ ಅವ್ರಿಗೆ ಅವಾರ್ಡ್ ಸಹ ಕೊಡ್ತಾ ಇದ್ದಾರೆ. ಸೊ ಇದು ರೈತರಿಗೆ ಯಾವ ತರ ಉಪಯೋಗ ಆಗುತ್ತೆ ಅಂತ ಹೇಳ್ತೀರಿ ಸರ್?
ಇದು ಎಲ್ಲ ಚೆನ್ನಾಗಿರ್ತಾರೆ ರೈತರ ಬಾಳ್ವೆ. ಇದು ಮುಂದೆ ಏನು ಕೆಲಸ ಒಳ್ಳೇದಾಗತ್ತೆ, ಮುಂದ ಚೆನ್ನಾಗಿರ್ತಾರೆ ಇದು.
ಹಾ ಹಾ ಹಾ
ಹನ್ನೊಂದುವರೆಲಿ.
ಏ ಬರೀ ಹನ್ನೊಂದುವರೆ ಇಲ್ಲಿ, ಬರೀ ಹನ್ನೊಂದುವರೆ ಇಲ್ಲಿ, ಬರೀ ಹನ್ನೊಂದುವರೆ ನೋಡಿ ಇಲ್ಲಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಮಂಜುನಾಥ್ ಸರ್.
ಯಾವ ಊರು ಸರ್?
ಒಣಬಳ್ಳಾರಿ ಸರ್.
ವನಬಳ್ಳಾರಿ. ಸರ್ ಇಲ್ಲಿ ಇದಾವಲ್ಲ ಇವೆಲ್ಲ ಕುರಿಗಳು ನಿಂಬೇನಾ?
ಹಾ, ನಮ್ಮೇ ಸರ್.
ಇದ್ರಲ್ಲಿ ಗಬ್ಬದ ಮರಿ ಕುರಿಗಳೇನ ಇದಾವ ಸರ್?
ಎಲ್ಲ ಮಿಕ್ಸ್ ಇದೆ ಸರ್.
ಎಲ್ಲ ಮಿಕ್ಸ್ ಇದಾವೆ.
ಹಾ ಸರ್.
ಏನ್ ರೇಟ್ ಹೇಳ್ತೀರಿ ಸರ್ ಇವು?
ಸರ್, ನಾವು ಹನ್ನೊಂದುವರೆ ಹೇಳ್ತಾ ಇದೀವಿ ಸರ್.
ಹನ್ನೊಂದುವರೆ ಹೇಳ್ತೀರಿ. ಹೆಚ್ಚು ಕಮ್ಮಿ ಬಿಡ್ತೀರಾ ಇಲ್ಲ ಅಷ್ಟೇ ಫಿಕ್ಸ ಸರ್?
ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ ಕೊಡ್ತೀರಿ?
ಹೌದ್ರಿ.
ಹಾ ಸರ್, ಈಗ ಬರೀ ಇಲ್ಲಿ ಕುಕನಪಳ್ಳಿಲಿ ಅಷ್ಟೇ ಮಾರ್ಕೆಟಿಗೆ ಬರ್ತೀರಾ, ಬೇರೆ ಬೇರೆ ಮಾರ್ಕೆಟಿಗೆ ಬರ್ತೀರಾ ಸರ್?
ಬೇರೆ ಬೇರೆ ಮಾರ್ಕೆಟ್ ಹೋಗ್ತೀವಿ ಸರ್.
ಯಾವ್ಯಾವ ಮಾರ್ಕೆಟಿಗೆ ಹೋಗ್ತೀರಿ ಸರ್?
ಅಮೀನಗಡ, ಸಿನ್ನೂರು ಹೋಗ್ತೀವಿ ಸರ್.
ಹಾ ಸರ್. ಸರ್ ಈಗ ನಮ್ಗೆ ಕುರಿ ತಗೊಳೋದು ಗೊತ್ತಾಗಲ್ಲ ಸರ್, ಬಂದ್ ಕೊಡ್ಸಿ ಅಂದ್ರೆ ಕೊಡಿಸ್ತೀರಾ ಸರ್?
ಹಾ, ಕೊಡಿಸ್ತೀವಿ ಸರ್.
Okay sir.
ಏ ಬರೀ ಹನ್ನೊಂದುವರೆ ಇಲ್ಲಿ, ಬರೀ ಹನ್ನೊಂದುವರೆ ಇಲ್ಲಿ, ಬರೀ ಹನ್ನೊಂದುವರೆ ಇಲ್ಲಿ.
ಸರ್ ಈಗ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಕುರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾ, ಹೇಳ್ತೀವಿ ಸರ್.
ಹೇಳಿ sir.
Nine five one three one six zero seven eight five.
ಹಾ Okay.